ಈಗ ನೋಡಿ ನಾವು ಈಗಾಗಲೇ ಹೇಳಿದ್ದೀವಿ ಯಾರು ಹಿಂದೂ ಧರ್ಮವನ್ನು ಒಪ್ತಾರ ಯಾರು ಸನಾತನ ಧರ್ಮದಲ್ಲಿರುವಂಥವ್ರು ಯಾರೇ ಇರಲಿ ಒಬ್ಬ ಸಾಮಾನ್ಯ ದಲಿತ ಮಹಿಳೆ ಸಹ ಅಧಿಕಾರಿ ಆದರೆ ಇಸ್ಲಾಮದಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿಯೂ ಮುಸ್ಲಿಮೇತರ ಯಾವುದೇ ಧರ್ಮಗಳನ್ನು ಅವರು ಒಪ್ಪುವುದಿಲ್ಲ ಈಗಾಗಲೇ ಕನ್ನಡ ಬಾವುಟ ಬಗ್ಗೆ ಅಪಮಾನ ಮಾಡಿದಂಥವ್ರು ಅರಿಶಿನ ಕುಂಕುಮ ಹೇಳಿದಂಥವ್ರು ಈಗಾಗಲೇ ಚ ನಮ್ಮ ಕನ್ನಡ ಏನು ನಮ್ಮ ಮಾತೆಯಾದಳ ಭುವನೇಶ್ವರಿ ಅವರ ಬಗ್ಗೆ ಅಪಮಾನ ರೀತಿಯಲ್ಲಿ ಮಾತಾಡೋಂಥ ಲೇಖಕಿ ಈ ಚಾಮುಂಡಿ ತಾಯಿಯ ಒಂದು ಪೂಜೆ ಮಾಡೋದಾಗಲಿ ಅಕ್ಷತೆ ಹಾಕೋದಾಗಲಿ ಹೂ ಹಾಕೋದಾಗಲಿ ಅವ್ರ ನೈತಿಕ ಹಕ್ಕಿಲ್ಲ ನಾವೆಲ್ಲ ಮೂರ್ತಿ ಪೂಜಕರು ನಮ್ಮ ಮೂರ್ತಿ ಪೂಜೆಯನ್ನು ವಿರೋಧಿಸಿದವರು ನಮ್ಮ ಭುವನೇಶ್ವರಿಗೆ ಅಪಮಾನ ಮಾಡಿದವರು ಅವರು ಕನ್ನಡಿಗರು ಅಲ್ಲ ಅವರು ನಮ್ಮ ಧರ್ಮಕ್ಕೆ ಸಂಬಂಧ ಅವರು ಹಿಂದೂ ಧರ್ಮದ ಯಾವುದೇ ಮಹಿಳೆ ಮಾಡಲಿಕ್ಕೆ ಅಧಿಕಾರ ಇಲ್ಲ ಆದರೆ ಅವ್ರಿಗೇನಾದರೂ ಇಸ್ಲಾಂ ಬಗ್ಗೆ ಗೌರವ ಇದ್ದರೆ ಬಿಟ್ಟುಕೊಡ್ಬೇಕು ಇಲ್ಲಾಂದರೆ ಅವ್ರು ಒಪ್ಪಬೇಕು ನಾನು ಚಾಮುಂಡಿ ತಾಯಿಯನ್ನ ಇವತ್ತು ಒಪ್ಕೋತೀನಿ ಹಿಂದೂ ಧರ್ಮವನ್ನು ಗೌರವಿಸ್ತೀನಿ ಮೂರ್ತಿ ಪೂಜೆಯನ್ನು ಗೌರವಿಸ್ತೀನಿ ಅಂತೇಳಿ ಅವರು ಹೇಳಬೇಕು ಇಲ್ಲಂದ್ರೆ ಆ ತಾಯಿಯ ಇದಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಾರ ಇದು ಹಿಂದೂ ಧರ್ಮದ ಕಾರ್ಯಕ್ರಮ ನೀವು ಕವಿಗೋಷ್ಠಿ ಸಾಹಿತ್ಯ ಏನೋ ಬೇಕಾದ ಉದ್ಘಾಟನೆ ಮಾಡಿ ಆದರೆ ಇದು ಶುದ್ಧವಾಗಿ ಹಿಂದೂ ಇರೋವಂಥವ್ರೆ ಅಷ್ಟಕ್ಕೆ ಇದು ಸೀಮಿತ ಇರೋದರಿಂದ ಸರ್ಕಾರ ಉದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯ ಸರ್ಕಾರ ಹಿಂದೂ ದೇವಸ್ಥೆಗಳನ್ನು ಹಿಂದೂ ಧರ್ಮದ ಪವಿತ್ರ ಸ್ಥಾನಗಳನ್ನು ಅಪವಿತ್ರ ಮಾಡಬೇಕು ಅಪಮಾನ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ನಿರ್ದೇಶನದ ಮೇರೆಗೆ ಇಂಥ ಕೆಟ್ಟ ನಿರ್ಣಯಗಳನ್ನು ಇದ್ದಾರೆ ಚಾಮುಂಡಿ ತಾಯಿಗೆ ಯಾರಾದರೂ ಅಪಮಾನ ಮಾಡಿದ್ರೆ ಅವ್ರ ಮುಂದೆ ಎಂದೂ ಅವ್ರಿಗೆ ಒಳ್ಳೆಯದಾಗುವುದಿಲ್ಲ